S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಸಾಮಾನ್ಯ ಸಭೆ ಜೆಜೆಎಂ ಯೋಜನೆ ಕಳಪೆ ತನಿಖೆಗೆ ತಂಡ ರಚಿಸಿ ತಿಂಗಳೊಳಗೆ ವರದಿ ನೀಡಲು ತೀರ್ಮಾನ. 11ನೇ ಮೇ ಸಾಹಿತ್ಯ ಮೇಳವು ಏನನ್ನು ನೆನಪಿಸಿಕೊಳ್ಳುತ್ತದೆ? ಎಂಎಲ್ಸಿ ಬಸನಗೌಡ ಬಾದರ್ಲಿಯಿಂದ ವಿವಿಧ ಕಾಮಗಾರಿಗಳಿಗೆ ಭೂಮಿ ಪೂಜೆ. ಓಬಳಾಪುರಂ ಅಕ್ರಮ ಗಣಿಗಾರಿಕೆ ಪ್ರಕರಣ ಜನಾರ್ದನ ರೆಡ್ಡಿ ದೋಷಿ ಎಂದ ಸಿಬಿಐ ಕೋರ್ಟ್, 7 ವರ್ಷ ಜೈಲು. ಕಾಂಗ್ರೆಸ್ನಿಂದ ಸಂವಿಧಾನ ಬಚಾವೋ ಅಭಿಯಾನ ಬೃಹತ್ ಪ್ರತಿಭಟನೆ, ನಾಗವೇಣಿ ಎಸ್ ಪಾಟೀಲ್.
ವಾರ್ತೆಗಳ ವಿವರ. ತಾಲೂಕಿನಾದ್ಯಂತ ಜೆಜೆಎಂ ಕಾಮಗಾರಿ ಸರಿಯಾಗಿ ಆಗಿಲ್ಲ, ನೀರು ಬರುತ್ತಿಲ್ಲ, ಕಾಮಗಾರಿ ಸಂಪೂರ್ಣವಾಗಿ ಕಳಪೆಯಾಗಿದೆ. ಕಾಮಗಾರಿ ಬಗ್ಗೆ ಉನ್ನತ ಮಟ್ಟದ ಅಧಿಕಾರಿಗಳಿಂದ ಸಮಗ್ರವಾಗಿ ತನಿಖೆ ನಡೆಸಲು ವಿಧಾನ ಪರಿಷತ್ ಸದಸ್ಯರಾದ ಬಸನಗೌಡ ಬಾದರ್ಲಿ ಅವರು ಅಧಿಕಾರಿಗಳನ್ನು ತೀವ್ರ ತರಾಟೆಗೆ ತೆಗೆದುಕೊಂಡ ಪ್ರಸಂಗ ಇಂದು ನಡೆಯಿತು.
ಮಂಗಳವಾರದಂದು ನಡೆದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಸಾಮಾನ್ಯ ಸಭೆಯಲ್ಲಿ ಶಾಸಕರಾದ ಹಂಪನಗೌಡ ಬಾದರ್ಲಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಜೆಜೆಎಂ ಕಾಮಗಾರಿ ಬಗ್ಗೆ ಮಾಹಿತಿ ಕೇಳಿದಾಗ ಅಧಿಕಾರಿಗಳು ಜೆಜೆಎಂನಿಂದ ಸರಿಯಾಗಿ ಕುಡಿಯುವ ನೀರು ಸಾರ್ವಜನಿಕರಿಗೆ ತಲುಪುತ್ತಿವೆ ಎಂದಾಗ ಸಿಟ್ಟಿಗೆದ್ದ ಶಾಸಕರು ಯಾವ ಹಳ್ಳಿಯಲ್ಲೂ ಸಹ ನೀರು ಬರುತ್ತಿಲ್ಲ, ಜನರಿಗೆ ನೀರು ಕೊಡುವುದು ನಿಮ್ಮ ಜವಾಬ್ದಾರಿ ಎಂದು ತರಾಟೆಗೆ ತೆಗೆದುಕೊಂಡರು. ಎಂಎಲ್ಸಿ ಬಸನಗೌಡ ಬಾದರ್ಲಿ ಮಧ್ಯಪ್ರವೇಶಿಸಿ ಮಾತನಾಡಿ, ಅಧಿಕಾರಿಗಳು ನೀವು ಯಾಕೆ ಸುಳ್ಳು ಹೇಳುತ್ತೀರಿ, ಏನು ಮಾಡುತ್ತಿದ್ದೀರಿ? ಜೆಜೆಎಂ ಕಾಮಗಾರಿ ಬಗ್ಗೆ ತನಿಖೆ ಮಾಡುವಂತೆ ಈಗಾಗಲೇ ಕಳೆದ ಸಭೆಯಲ್ಲಿ ಹೇಳಿದ್ದೆ, ತನಿಖೆ ನಡೆಸಿದ್ದೀರಾ? ನಡೆಸಿದ್ದರೆ ವರದಿ ಕೊಡಿ ಎಂದು ಜಿಲ್ಲಾ ಪಂಚಾಯಿತಿ ಉಪಕಾರ್ಯದರ್ಶಿ ಹಾಗೂ ತಾಲೂಕು ಪಂಚಾಯಿತಿ ಆಡಳಿತಾಧಿಕಾರಿ ಶಿವಪುರಿಯನ್ನು ಕೇಳಿದರು. 2 ಮತ್ತು 3ನೇ ಹಂತದ ಬಗ್ಗೆ ಜಿಲ್ಲಾ ಮಟ್ಟದ ಉನ್ನತ ಅಧಿಕಾರಿಗಳ ತಂಡ ರಚನೆ ಮಾಡಿ ಯಾವುದೇ ಕುಂಟು ನೆಪ ಹೇಳದೆ ಸಮಗ್ರ ತನಿಖೆ ಮಾಡಿ ಒಂದು ತಿಂಗಳ ಒಳಗೆ ವರದಿ ಸಲ್ಲಿಸಿ ಎಂದು ಬಸನಗೌಡ ಬಾದರ್ಲಿ ಉಪಕಾರ್ಯದರ್ಶಿಗೆ ತಾಕೀತು ಮಾಡಿದರು. ಜೆಜೆಎಂ ಉದ್ದೇಶ ಪ್ರತಿ ಮನೆಗೆ ನೀರು ಕೊಡುವ ಯೋಜನೆ. ಅಧಿಕಾರಿಗಳ ನಡೆಯ ಬಗ್ಗೆ ಶಾಸಕ ಹಂಪನಗೌಡ ಬಾದರ್ಲಿ ಬೇಸರ ವ್ಯಕ್ತಪಡಿಸಿದರು. ಕೆರೆಯ ನೀರು ಅಶುದ್ಧವಾಗಿದ್ದರೆ ತಕ್ಷಣ ನೀರು ಖಾಲಿ ಮಾಡಿ ಶುದ್ಧವಾದ ನೀರು ತುಂಬಿಸಿ ತಾಲೂಕಿನಲ್ಲಿ ಯಾವುದೇ ಕಾರಣಕ್ಕೂ ಜನ ಜಾನುವಾರುಗಳಿಗೆ ಬೇಸಿಗೆ ಕಾಲದಲ್ಲಿ ನೀರಿನ ಸಮಸ್ಯೆಯಾಗಬಾರದು. ನೀರಿನ ಸಮಸ್ಯೆ ಇಲ್ಲ ಎಂದು ಸಭೆಯಲ್ಲಿ ಸುಳ್ಳು ಹೇಳಿ ತಪ್ಪಿಸಿಕೊಂಡರೆ ಮುಂದೆ ನೀರಿನ ಸಮಸ್ಯೆಯಾದರೆ ಪಿಡಿಒಗಳನ್ನು ನೇರ ಹೊಣೆ ಮಾಡಲಾಗುವುದೆಂದು ಎಂಎಲ್ಸಿ ಬಸನಗೌಡ ಬಾದರ್ಲಿ ಪಿಡಿಒಗಳಿಗೆ ಖಡಕ್ಕಾಗಿಯೇ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಉಪಕಾರ್ಯದರ್ಶಿ ಶಿವಪುರಿ, ತಾಲೂಕ್ ಪಂಚಾಯಿತಿ ಕಾರ್ಯನಿರ್ವಾಹಕ ಚಂದ್ರಶೇಖರ್, ಎಡಬ್ಲ್ಯೂ ವಿಜಯಲಕ್ಷ್ಮಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವಿಜಯ, ಗ್ರಾಮ ಪಂಚಾಯತ್ ಪಿಡಿಒ, ನೀರಾವರಿ ಇಲಾಖೆ, ಕಂದಾಯ ಇಲಾಖೆ, ಕೃಷಿ ಇಲಾಖೆ, ಪೊಲೀಸ್ ಇಲಾಖೆ, ಮೀನುಗಾರಿಕೆ ಇಲಾಖೆ ಹಾಗೂ ಅರಣ್ಯ ವಲಯ ಅಧಿಕಾರಿ ಸೇರಿದಂತೆ ವಿವಿಧ ಇಲಾಖೆಯ ತಾಲೂಕು ಮಟ್ಟದ ಅಧಿಕಾರಿಗಳು ಸಭೆಯಲ್ಲಿ ಭಾಗವಹಿಸಿದ್ದರು.
ಈ ಅಲ್ಲೇ RO ಪ್ಲಾಂಟ್ಗಳು ಎಷ್ಟೆಷ್ಟಿದೆ ಅಲಗನೂರು?
ಅಲಗನೂರಲ್ಲಿ ಇದೆ ಸರ್, ಒಂದು ಗೌರ್ಮೆಂಟ್ ನಮ್ಮದಿದೆ ಸರ್, ಒಂದು ಪ್ರೈವೇಟ್ ಇದೆ ಸರ್
ಬಸವರಾಜೇಶ್ವರಿ ಕ್ಯಾಂಪ್ನಲ್ಲಿ?
ಅಲ್ಲಿಲ್ಲ ಸರ್, ಈಗ ಸ್ಟಾರ್ಟ್ ಆಗ್ತದೆ. ಒಂದು ಸ್ಯಾಂಕ್ಷನ್ ಮಾಡಿಲ್ಲ ಸರ್, ಈಗ ಸ್ಟಾರ್ಟ್ ಮಾಡ್ತಾರೆ ಸರ್.
ಆಮೇಲೆ ಇದರಲ್ಲಿ ಬೆಳಗುರ್ಕಿಯಲ್ಲಿ?
ಇದೆ ಸರ್.
ಇದೆಯಾ?
ಇದೆ ಸರ್, ಕನ್ನಡದಲ್ಲಿನೂ ಇದೆ ಸರ್.
RO plant?
ಇದೆ ಸರ್.
ಅದಕ್ಕೆ ವಾಟರ್ ಸಪ್ಲೈ?
ಇದೆ ಸರ್, ಅದರಲ್ಲಿ ಇದೆ ಸರ್.
ಒಂದು ಸರ್, ನಮ್ಗೆ
ಚೆಕ್ ಮಾಡ್ರಿ, ಇವರು
ಚೆಕ್ ಮಾಡಿ ಸರ್.
ಚೆಕ್ ಮಾಡ್ರಿ, ಏನನ್ನ ಬೇರೆ ಏನನ್ನ ಜಾಗ ಬೇಕು, ಏನ್ ಬೇಕು ವ್ಯವಸ್ಥೆ ಕರೆಕ್ಟಾಗಿ ಮಾಹಿತಿ ಕೊಡ್ಬೇಕಲ್ಲ.
ಸರಿ ಸರ್.
ಎಲೆಕ್ಟೆಡ್ ರಿಪ್ರೆಸೆಂಟೇಟಿವ್ ಬರ್ತದ ಅಲ್ಲಿ, ನಿನಗೆ ಗಮನಕ್ಕೆ ಬರಲ್ಲ ಅಲ್ಲಿ ಇದ್ದಿದಂತಂದ್ರೆ.
ಇಲ್ಲ ಸರ್, ಎಲ್ಲೇ ಅದು ಸರ್ ಪ್ರತಿ, ಬಟ್ ನಮ್ಗೆ ಬಂದು ಹೋಗಿದ್ದು ಸರ್, ಊರಾಗ ಕೆರೆ ಮೇಲೆ ಹೋದ್ದು ಸರ್. ಬಟ್ ಯಾರೋ ಪಬ್ಲಿಕ್ ಹಂಗೆ ಹೇಳಿಲ್ಲ ಸರ್. ಬಟ್ ನಾನು ಇನ್ನೊಂದು ಚೆಕ್ ಮಾಡ್ತೀನಿ ಸರ್.
ಇವತ್ತು ಸಾಯಂಕಾಲ ತನಕ ನೋಡ್ಕೊಂಡು ಏನಂತ.
ಹೇಳ್ತೀನಿ sir.
ಆಮೇಲೆ RO plant ಬಗ್ಗೆ ಹೇಳಿದ್ರಿ.
Yes sir.
RO plant ಎಲ್ಲ ಕಡೆ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳಿದ್ರಿ.
Yes sir.
ಬಹಳಷ್ಟು ಹಳ್ಳಿಗಳಲ್ಲಿ ನಾನು ಹೋಗಿದ್ದೀನಿ, ಅನೇಕ ಹಳ್ಳಿಗಳಲ್ಲಿ RO ಪ್ಲಾಂಟ್ಗಳು ಕೆಲಸ ಮಾಡ್ತಾ ಇಲ್ಲ. ಸುಮ್ಮನೆ ಸಭೆಗೆ ತಪ್ಪು ಮಾಹಿತಿ ಕೊಡ್ತೀರಿ ನೀವು. ನಿಮ್ಮನ್ನ ಈಗ ನೀವು ಹೇಳೋದು ನಾವು ನಂಬಬೇಕು. ಇರೋ ವಾಸ್ತುಸ್ಥಿತಿನ ಹೇಳ್ಬೇಕು. ಈ ಸಭೆ ಏನಂದ್ರೆ ನಾಮಕ ವಾಸ್ತಕ ಸಭೆ ಅಲ್ಲ, ತಾಲೂಕಿನ ಜನರಿಗೆ ಹಿತಕ್ಕಾಗಿ ಕುಡಿಯುವ ನೀರಿಗೆ ಯಾರಿಗೆ ತೊಂದರೆ ಆಗಬಾರ್ದು ಅಂತ ಸಭೆ ಈಗ ಕೇಳ್ತಾ ಮಾಡ್ತಾ ಇದ್ದಾರೆ.
Yes sir.
ನೀರಿಂದ ಎಲ್ಲ ಕಡೆ ಸಮಸ್ಯೆ ಐತೆ.
ಭೂ ಹೋರಾಟಗಳೇ ಕಾಣೆಯಾಗುತ್ತಿರುವ ಈ ಹೊತ್ತು 11ನೇ ಮೇ ಸಾಹಿತ್ಯ ಮೇಳವು ಮೆದಿಕಿನಾಳ ಭೂ ಹೋರಾಟವನ್ನು ನೆನಪಿಸಿಕೊಳ್ಳುತ್ತಿದೆ. ನಮ್ಮ ಮುಂದಿನ ಚಳುವಳಿಯ ದಿಕ್ಕು ದೆಸೆ ನಿರ್ಧರಿಸುವ ದಿಸೆಯಲ್ಲಿ ನಮ್ಮ ಈ ನೆನಪು ಒಂದು ದಿಕ್ಸೂಚಿ ಆಗಬೇಕು. ಅದಕ್ಕೆಂದು ಅಸಮಾನ ಭಾರತ, ಸಮಾನತೆಗಾಗಿ ಸಂಘರ್ಷ ಅಂದು ಇಂದು ಈ ಮೇಳದ ಮುಖ್ಯ ವೇದಿಕೆಗೆ ಈ ಚಳುವಳಿ ಹೆಸರನ್ನೇ ಇಟ್ಟುಕೊಂಡಿದೆ.
1980, 1984ರವರೆಗೆ ಒಂದು ಹಳ್ಳಿಯ ಭೂ ವಾರಸುದಾರಿಕೆ ಪಡೆಯಲು ಈ ಸಮಾಜದ ಕಟ್ಟಕಡೆಯ ಜನಗಳು ನಡೆಸಿದ 4 ವರ್ಷಗಳ ನಿರಂತರ ಹೋರಾಟದ ಸಾಹಸಮಯ ಘಟನೆ ಇದು. ಮೆದಿಕಿನಾಳ್ ಗ್ರಾಮದಲ್ಲಿ ಮಹೇಂದ್ರ ಬಾಬು ಎಂಬ ಹೆಸರಿನ ದಣಿಯಿದ್ದ. ಆತನ ಮತ್ತು ಆತನ ಸಹೋದರ ವಿರುದ್ಧ ಭಜಂತ್ರಿ, ವಡ್ಡರು, ಮಾದಿಗರು, ಛಲವಾದಿಗಳು ಎಂಬ ಹೆಸರಿನ 4 ದಲಿತ ಸಮುದಾಯದ 150 ಜನರು ಭೂಮಿ ಹಕ್ಕಿಗಾಗಿ ಹೋರಾಟ ಮಾಡಿ ಭೂಮಿಯ ವಾರಸುದಾರರಾದ ಕಥನವೇ ಮೆದಿಕಿನಾಳ ಭೂ ಹೋರಾಟ. ಮೆದಿಕಿನಾಳ ಊರಿನ 67 ಎಕರೆ ಭೂಮಿಯನ್ನು ಈ 4 ಸಮುದಾಯದ ಜನರು ತಲೆ ತಲಾಂತರದಿಂದ ಸಾಗುವಳಿ ಮಾಡಿಕೊಂಡಿದ್ದರು. ಊರಿನ ಮಹೇಂದ್ರ ದಣಿ ಕುತಂತ್ರದಿಂದ 1973ರ ನಂತರ ಆ ಸಾಗುವಳಿಯಿಂದ ವಂಚಿತರಾದರು. ನೆರೆಹೊರೆಯ ಹಳ್ಳಿಯ ಜನ ಭೂ ಸುಧಾರಣೆ ಕಾಯ್ದೆಯಿಂದ ಪಡೆದ ಭೂಮಿ ಹಕ್ಕುದಾರಿಕೆ ತಮಗೇಕಿಲ್ಲ ಎಂಬ ಸಂಗತಿ ಅವರಲ್ಲಿ ಅರಿವು ಮೂಡಿ ಭೂಮಿ ಪಡೆಯಲು ಹೋರಾಟಕ್ಕೆ ಮುಂದಾದರು. ಛತ್ರಮ್ಮ, ಹಂಪಮ್ಮ, ಹನುಮಂತಮ್ಮ, ಹುಸೇನಮ್ಮ, ಸಂಗಮ್ಮ ತಮ್ಮ ಗಂಡಂದಿರು ಮಕ್ಕಳೊಂದಿಗೆ ತಾವು ತಮ್ಮ ಪೂರ್ವಜರು ಉಳುಮೆ ಮಾಡುತ್ತಿದ್ದ ಭೂಮಿ ತಮಗೆ ಕೊಡಬೇಕೆಂದು ಉಪವಾಸ ಕುಳಿತರು. ಊರಿನ ದಣಿ ಮಹೇಂದ್ರ ಬಾಬು 2 ದಿನ ಆಲಕ್ಷಿಸಿ ಬೈದು ನಮ್ಮ ಬಂಟರಿಂದ ರಾಜಿಯಾಗಲು ಪುಸಲಾಯಿಸಿ ನಂತರ ತರೇಹವಾರಿ ಆಮಿಷಗಳನ್ನು ಒಡ್ಡಿ ಉಪವಾಸ ನಿಲ್ಲಿಸಲು ಪ್ರಯತ್ನಿಸಿದರು. ಬೆಳೆ ಭೂಮಿಯನ್ನು ಬೀಳು ಬಿಟ್ಟು ಗಿಡ ಮರ ಬೆಳೆಸಿ ಊರಿಗೆ ಒಂದು ಕೆರೆ ಇದ್ದರೂ ಮತ್ತೊಂದು ಕೆರೆಯನ್ನು ಆ ಜಾಗದಲ್ಲಿ ಕಟ್ಟಿಸುವೆ ಎಂದು ಕೇಳಿದವರಿಗೆ ದಣಿ ಹೇಳತೊಡಗಿದ. ಜನ ಅವನ ವಿರುದ್ಧ ತಿರುಗಿ ಬಿದ್ದರು. ಬೀಳು ಬಿದ್ದಿರುವ ಹೊಲದಲ್ಲಿ ಬೆಳೆದಿದ್ದ ಮರ ಕಡಿದು ಸಾಗುವಳಿಗಿಳಿದರು. ಹೋರಾಟಗಾರರು ಸಂಘಟನೆಗಳು ಬೆನ್ನಿಗೆ ನಿಂತವು. ಈ ಹೋರಾಟದಲ್ಲಿ ತಳ ಸಮುದಾಯದ ಜತೆಗೆ ಅಲ್ಪಸಂಖ್ಯಾತರೂ ಕೈಜೋಡಿಸಿದರು. ಕರ್ನಾಟಕದ ಚಳವಳಿಯ ಚರಿತ್ರೆಯಲ್ಲಿ ಮಹತ್ವದ ಮೈಲುಗಲ್ಲು ಎನಿಸಿದ ಈ ಹೋರಾಟದಿಂದ ಮುಂದೇನಾಯಿತು ತಿಳಿಯಲು ಎಲ್ಲರೂ ಮೇ 17 ಮತ್ತು 18ರಂದು ಮೇ ಸಾಹಿತ್ಯ ಮೇಳದಲ್ಲಿ ಭಾಗಿಯಾದಲ್ಲಿ ಸ್ಪಷ್ಟವಾಗಬಹುದು.
ವಿಧಾನ ಪರಿಷತ್ ಸದಸ್ಯರಾದ ಬಸನಗೌಡ ಬಾದರ್ಲಿ ಅವರು ತಾಲೂಕಿನಾದ್ಯಂತ ಈಗಾಗಲೇ 2024-25ನೇ ಸಾಲಿನ ಸ್ಥಳೀಯ ಪ್ರದೇಶ ಅಭಿವೃದ್ಧಿ ಅಡಿಯಲ್ಲಿ ಹಾಗೂ ತಮ್ಮ ಅನುದಾನದಲ್ಲಿ ನಗರ ಹಾಗೂ ತುರುವಾಳ ಗ್ರಾಮದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿದರು.
2024-25ನೇ ಸಾಲಿನ ಸ್ಥಳೀಯ ಪ್ರದೇಶ ಅಭಿವೃದ್ಧಿ ಯೋಜನೆಯಡಿಯಲ್ಲಿ ವಿಧಾನ ಪರಿಷತ್ ಸದಸ್ಯ ಬಸನಗೌಡ ಬಾದರ್ಲಿಯವರ ತಮ್ಮ ಅನುದಾನದಲ್ಲಿ ನಗರದ ಕಮ್ಮವಾರಿ ಸಂಘದ ಎಲೆಮಂಚಾಲಿ ವಾಸುದೇವರಾಯ ಕಲ್ಯಾಣ ಮಂಟಪದ ಕಿರಿಯ ಸಭಾಂಗಣ ನಿರ್ಮಾಣದ ಕಾಮಗಾರಿಯ ಭೂಮಿ ಪೂಜೆ ನೆರವೇರಿಸಿದರು. ಈ ವೇಳೆ ಕಮ್ಮವಾರಿ ಸಂಘದ ಅಧ್ಯಕ್ಷರಾದ ಶ್ರೀ ಹರ್ಷ ಸೇರಿದಂತೆ ಅನೇಕ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ತುರ್ವಿಹಾಳ್ ಗ್ರಾಮದ ಅಮೋಘ ಸಿದ್ದೇಶ್ವರ ಮಠದ ಹತ್ತಿರದಲ್ಲಿ ಸಮುದಾಯ ಭವನ ನಿರ್ಮಾಣ, ಕರಿಬಸವ ನಗರದ ಬಾಳೆಹೊನ್ನೂರು ರಂಭಾಪುರಿ ಕಾಸಾ ಶಾಖಾ ಮಠದಲ್ಲಿ ಗುರು ನಿವಾಸ ನಿರ್ಮಾಣ ಹಾಗೂ ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಅಭಿವೃದ್ಧಿಗಾಗಿ ಮೂಲಭೂತ ಸೌಕರ್ಯ ಕಲ್ಪಿಸುವ ಕಾಮಗಾರಿಗೆ ಭೂಮಿ ಪೂಜೆ ನಡೆಸಿದರು.
ಆಂಧ್ರಪ್ರದೇಶದ ಅನಂತಪುರ ಜಿಲ್ಲೆಯ ಓಬಳಾಪುರಂ ಮೈನಿಂಗ್ ಕಂಪನಿ ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಶಾಸಕರಾದ ಗಾಲಿ ಜನಾರ್ದನ್ ರೆಡ್ಡಿ ಸೇರಿದಂತೆ ನಾಲ್ವರು ದೋಷಿಗಳು ಎಂದು ಹೈದರಾಬಾದಿನ ಸಿಬಿಐ ವಿಶೇಷ ನ್ಯಾಯಾಲಯ ಇಂದು ತೀರ್ಪು ನೀಡಿದ್ದು, 7 ವರ್ಷ ಜೈಲು ಶಿಕ್ಷೆ ವಿಧಿಸಿದೆ. ಪ್ರಕರಣದಲ್ಲಿ ಮೂವರನ್ನು ಖುಲಾಸೆಗೊಳಿಸಿದೆ.
ಶಾಸಕ ಗಾಲಿ ಜನಾರ್ದನ ರೆಡ್ಡಿ, ಒಎಂಸಿಎಂ ಮಾಜಿ ವ್ಯವಸ್ಥಾಪಕ ನಿರ್ದೇಶಕ ಬಿವಿ ಶ್ರೀನಿವಾಸ ರೆಡ್ಡಿ, ಆಂಧ್ರಪ್ರದೇಶ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಮಾಜಿ ನಿರ್ದೇಶಕ ವಿಡಿ ರಾಜಗೋಪಾಲ್, ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಮಾಜಿ ಉಪನಿರ್ದೇಶಕರಾಗಿದ್ದ ಕೆ ಮೆಫಾಜ್ ಅಲಿಖಾನ್ ದೋಷಿಗಳು ಎಂದು ನ್ಯಾಯಾಲಯ ಘೋಷಿಸಿದೆ. ಆಂಧ್ರಪ್ರದೇಶ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಮಾಜಿ ಸಚಿವೆ ಸಬಿತಾ ಇಂದ್ರಾ ರೆಡ್ಡಿ, ಗಣಿ ಇಲಾಖೆಯ ಮಾಜಿ ಅಧಿಕಾರಿ ಕೃಪಾನಂದಂ ಅವರನ್ನೂ ಖುಲಾಸೆಗೊಳಿಸಲಾಗಿದೆ. ಇನ್ನೊಬ್ಬರು ಗಣಿ ಇಲಾಖೆ ಮಾಜಿ ಪ್ರಧಾನ ಕಾರ್ಯದರ್ಶಿ ವೈ ಶ್ರೀಲಕ್ಷ್ಮಿ ಅವರನ್ನು 2022ರಲ್ಲಿ ಪ್ರಕರಣದಿಂದ ಬಿಡುಗಡೆ ಮಾಡಲಾಗಿದೆ. 29 ಲಕ್ಷ ಟನ್ ಅದಿರು ಕಳ್ಳತನ ಮಾಡಿದ 13 ವರ್ಷ ಹಳೆಯ ಪ್ರಕರಣವಾಗಿದೆ. ಕರ್ನಾಟಕದಿಂದ ಆಂಧ್ರಪ್ರದೇಶಕ್ಕೆ ಅದಿರನ್ನು ಅಕ್ರಮವಾಗಿ ಸಾಗಣೆ ಮಾಡಲಾಗಿತ್ತು. 2009ರಲ್ಲಿ ಅಂದಿನ ಆಂಧ್ರಪ್ರದೇಶ ಸರ್ಕಾರದ ಕೋರಿಕೆಯ ಮೇರೆಗೆ ಕೇಂದ್ರ ಸರ್ಕಾರದ ನಿರ್ದೇಶನದಂತೆ ಸಿಬಿಐ ಪ್ರಕರಣದ ತನಿಖೆಯನ್ನು ಪ್ರಾರಂಭಿಸಿತ್ತು. 2011ರಲ್ಲಿ ಮೊದಲ ಚಾರ್ಜ್ ಶೀಟ್ ಸಲ್ಲಿಸಿತ್ತು. ಭಾರತೀಯ ದಂಡ ಸಂಹಿತೆ, ಐಪಿಸಿ ಮತ್ತು ಭ್ರಷ್ಟಾಚಾರ ತಡೆ ಕಾಯ್ದೆಯ ವಿವಿಧ ಸೆಕ್ಷನ್ಗಳಲ್ಲಿ ಆರೋಪಿಗಳ ವಿರುದ್ಧ ಆರೋಪಗಳನ್ನು ಹೊರಿಸಲಾಗಿತ್ತು. ಸುಪ್ರೀಂ ಕೋರ್ಟ್ ಮೇಲ್ವಿಚಾರಣೆಯಲ್ಲಿ ನಡೆದ ವಿಚಾರಣೆ ನಡೆದಿತ್ತು. ಮೇ ಅಂತ್ಯದೊಳಗೆ ವಿಚಾರಣೆ ಪೂರ್ಣಗೊಳಿಸಲು ಸುಪ್ರೀಂ ಕೋರ್ಟ್ ಗಡುವು ನೀಡಿದ ಹಿನ್ನೆಲೆಯಲ್ಲಿ ಸಿಬಿಐ ನ್ಯಾಯಾಲಯ ಕಳೆದ ತಿಂಗಳು ವಿಚಾರಣೆ ಪೂರ್ಣಗೊಳಿಸಿತ್ತು.
ದಿನಬಳಕೆಯ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಸೇರಿ ಮೋದಿ ನೇತೃತ್ವದ ಕೇಂದ್ರ ಬಿಜೆಪಿ ಸರ್ಕಾರದ ಜನವಿರೋಧಿ ನೀತಿ ಖಂಡಿಸಿ ನಾಳೆ ರಾಯಚೂರಿನಲ್ಲಿ ಕಾಂಗ್ರೆಸ್ನಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಮಹಿಳಾ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷೆ ನಾಗವೇಣಿ ಎಸ್ ಪಾಟೀಲ್ ಹೇಳಿದರು.
ಪತ್ರಿಕಾ ಹೇಳಿಕೆ ನೀಡಿರುವ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಕೆಪಿಸಿಸಿ ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಎಐಸಿಸಿ ಪ್ರಧಾನ ಕಾರ್ಯದರ್ಶಿ, ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ, ಎಐಸಿಸಿ ಕಾರ್ಯದರ್ಶಿ ಗೋಪಿನಾಥ್ ಸೇರಿದಂತೆ ಸಚಿವರು, ಜಿಲ್ಲೆಯ ಶಾಸಕರು, ಮುಖಂಡರು ಭಾಗವಹಿಸಲಿದ್ದಾರೆ. ಈ ಬೃಹತ್ ಪ್ರತಿಭಟನಾ ಸಮಾವೇಶಕ್ಕೆ ಎಲ್ಲ ತಾಲೂಕಿನಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು, ಕಾಂಗ್ರೆಸ್ ಕಾರ್ಯಕರ್ತರು, ಮುಂಚೂಣಿ ಘಟಕದ ಅಧ್ಯಕ್ಷರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಕರೆ ನೀಡಿದ್ದಾರೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಸಾಮಾನ್ಯ ಸಭೆ ಜೆಜೆಎಂ ಯೋಜನೆ ಕಳಪೆ ತನಿಖೆಗೆ ತಂಡ ರಚಿಸಿ ತಿಂಗಳೊಳಗೆ ವರದಿ ನೀಡಲು ತೀರ್ಮಾನ. 11ನೇ ಮೇ ಸಾಹಿತ್ಯ ಮೇಳವು ಏನನ್ನು ನೆನಪಿಸಿಕೊಳ್ಳುತ್ತದೆ? ಎಂಎಲ್ಸಿ ಬಸನಗೌಡ ಬಾದರ್ಲಿಯಿಂದ ವಿವಿಧ ಕಾಮಗಾರಿಗಳಿಗೆ ಭೂಮಿ ಪೂಜೆ. ಓಬಳಾಪುರಂ ಅಕ್ರಮ ಗಣಿಗಾರಿಕೆ ಪ್ರಕರಣ ಜನಾರ್ದನ ರೆಡ್ಡಿ ದೋಷಿ ಎಂದ ಸಿಬಿಐ ಕೋರ್ಟ್, 7 ವರ್ಷ ಜೈಲು. ಕಾಂಗ್ರೆಸ್ನಿಂದ ಸಂವಿಧಾನ ಬಚಾವೋ ಅಭಿಯಾನ ಬೃಹತ್ ಪ್ರತಿಭಟನೆ, ನಾಗವೇಣಿ ಎಸ್ ಪಾಟೀಲ್.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
ನಿಮ್ಮ ಮಕ್ಕಳ ಉಜ್ವಲ ವಿದ್ಯಾಭ್ಯಾಸಕ್ಕಾಗಿ ಇಂದೇ ಭೇಟಿ ಕೊಡಿ ಇಂದಿರಾ ಪ್ರಿಯದರ್ಶಿನಿ ಸೆಂಟ್ರಲ್ ಸ್ಕೂಲ್, ಇಂಗ್ಲಿಷ್ ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, ಸಿಂಧನೂರು. 2025-26ನೇ ಸಾಲಿನ ಪ್ರವೇಶಗಳು ಪ್ರಾರಂಭ. ನರ್ಸರಿಯಿಂದ 10ನೇ ತರಗತಿಗೆ ಪ್ರವೇಶ ಬಯಸುವವರು ಇಂದೇ ಸಂಪರ್ಕಿಸಿ. ಸುಸಜ್ಜಿತ ಶಾಲಾ ಕೊಠಡಿಗಳನ್ನು ಹೊಂದಿರುವ ಸಿಬಿಎಸ್ಇ ಮಾನ್ಯತೆ ಪಡೆದ ಏಕೈಕ ಶಾಲೆಯಾಗಿದೆ. ವಿಶಾಲವಾದ ಕ್ರೀಡಾ ಮೈದಾನ, ಉತ್ತಮ ವಾತಾವರಣ, ನಗರಕ್ಕೆ ಹತ್ತಿರ ಇರುವ ಶಾಲೆಯಾಗಿದೆ. ನರ್ಸರಿಯಿಂದ 10ನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೆ ಭದ್ರತೆಯಿಂದ ಕೂಡಿದ ವಿದ್ಯಾ ವಿಧಾನವನ್ನು ಒದಗಿಸುವುದು ನಮ್ಮ ಗುರಿ. ಮಾಂಟೆಸರಿ ವಿಧಾನ, ಅಬಕಾಸ್ ಇನ್ನಿತರ ಪಠ್ಯೇತರ ಚಟುವಟಿಕೆಗಳಿಂದ ನರ್ಸರಿಯಿಂದಲೇ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ನಮ್ಮ ಆದ್ಯತೆ. ನವೀಕರಿಸಲಾದ science lab, maths lab, computer lab, library ಸೌಲಭ್ಯ ಹೊಂದಿದೆ. ನರ್ಸರಿ, ಎಲ್ಕೆಜಿ ಮತ್ತು ಯುಕೆಜಿ ವಿದ್ಯಾರ್ಥಿಗಳಿಗೆ ವಿಶೇಷ ಚಟುವಟಿಕೆ ಆಧಾರಿತ ಎಲ್ಎಬಿ ಪ್ರಾರಂಭಿಸಲಾಗಿದೆ. ಮಕ್ಕಳ ಬೆಳವಣಿಗೆಗೆ ಕರ್ಸಿವ್ ಹ್ಯಾಂಡ್ ರೈಟಿಂಗಿಗೆ ಮೊದಲ ಆದ್ಯತೆ. ಮಕ್ಕಳ ದೈಹಿಕ ಹಾಗೂ ಮಾನಸಿಕ ದೃಢತೆಗಾಗಿ ಇನ್ನಿತರ ಚಟುವಟಿಕೆಗಳಾದ ಇಂಡೋರ್ ಮತ್ತು ಔಟ್ಡೋರ್ ಕ್ರೀಡೆಗಳು, ಯೋಗ, ಸಂಗೀತ, ಚಿತ್ರಕಲೆ, ಕ್ವಿಜ್ ಕಾಂಪಿಟೇಷನ್ಗೆ ತರಬೇತಿ ನೀಡಲಾಗುತ್ತದೆ. ಉತ್ತಮ ಸ್ನಾತಕೋತ್ತರ ತರಬೇತಿ ಪಡೆದ ಶಿಕ್ಷಕರಿಂದ ಥಿಯರಿ ಮತ್ತು ಪ್ರಾಕ್ಟಿಕಲ್ ವಿಷಯಗಳ ಬೋಧನೆಯಿಂದ ಸತತವಾಗಿ 16 ವರ್ಷಗಳಿಂದ 10ನೇ ತರಗತಿಯಲ್ಲಿ ಜಿಲ್ಲಾ ಮಟ್ಟ ಹಾಗೂ ತಾಲೂಕು ಮಟ್ಟದಲ್ಲಿ ಅತ್ಯುತ್ತಮ ಫಲಿತಾಂಶ ನಮ್ಮದಾಗಿದೆ. ಸೈನ್ಸ್ ಎಕ್ಸಿಬಿಷನ್ಗಾಗಿ ಬಯೋ ರಂಗೋಲಿಯ ಕೌಶಲ್ಯ ನಮ್ಮ ವಿದ್ಯಾರ್ಥಿಗಳ ಕೌಶಲ್ಯಕ್ಕೆ ಉದಾಹರಣೆಯಾಗಿದೆ. ನಿಮ್ಮ ಮಕ್ಕಳ ಸುಂದರವಾದ ಭವಿಷ್ಯ ನಿಮ್ಮ ಕನಸಾದರೆ ಅದನ್ನು ನನಸಾಗಿಸುವುದು ನಮ್ಮ ಶಾಲೆಯ ಅಂತಿಮ ಗುರಿ. ನೈತಿಕ ಮತ್ತು ಮಾದರಿ ಆಧಾರಿತ ಶಿಕ್ಷಣಕ್ಕೆ ಮೊದಲ ಆದ್ಯತೆ ನೀಡುತ್ತಿದ್ದೇವೆ. ವಿಜ್ಞಾನ ಪ್ರದರ್ಶನ, ಚಂದ್ರಯಾನ 3, ಸಾವಯವ ಕೃಷಿ ವಿಧಾನಗಳು ಸಹ ವಿಶೇಷ ಪ್ರಯೋಗಗಳನ್ನು ನಮ್ಮ ವಿದ್ಯಾರ್ಥಿಗಳು ಮಾಡುತ್ತಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ Indira Priyadarshini central school, English ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, Sindhanur. Mobile number 9845957019 ಇಂದೇ ಸಂಪರ್ಕಿಸಿ.
S news, ಇದು ನಿಮ್ಮ ಧ್ವನಿ.